ಪ್ರಶ್ನೋತ್ತರ.
ವಿನಂತಿ ಮಾಡ್ಕೋತೀನಿ, ಒಂದ್ ಮಿನಿಟ್ ತಡ್ರಿ. ನಾ ವಿನಂತಿ ಮಾಡ್ಕೋತೀನಿ, ಸಮರ್ಥರದಾರ Priyank Kharge ಅವ್ರನ್ನ ಮುಖ್ಯಮಂತ್ರಿ ಮಾಡ್ರಿ, ಸಾಧ್ಯ ಆದ್ರ ಎಲ್ಲಕ್ಕೂ ಉತ್ತರ ಕೊಡ್ತಾರ ಅವ್ರು.
ಮಂಜುನಾಥ್
ಅವ್ರದ್ದು ಮಾಡ್ರಿ, ಅವ್ರೆಲ್ಲ ಸಮರ್ಥರದಾರ, ಉತ್ತರ ಕೊಡ್ತಾರ.
ಸಮಯ ಬಂದ್ರೆ ಮಾಡೋದ್ ಬಿಡ್ರಿ. ಬಿಡಿ.
ಅವ್ರು ಡಿಸೈಡ್ ಮಾಡ್ತಾರೆ.
ನೀವೆಲ್ಲ
Siddu Savadi ಅವರೇ, Siddu Savadi ನೀವು ಯಾಕೆ ಮಾತು ಏನು ಸಂಬಂಧ ಇಲ್ಲದ ವಿಚಾರ ಮಾತಾಡ್ತೀರಿ ನೀವು?
ಆಡಳಿತದಲ್ಲಿ ಇಲ್ಲ ಅಧ್ಯಕ್ಷ, ಅಂದ್ರೆ ಒಪ್ಕೊಂಡಂಗೆಲ್ಲ ಶಾಶ್ವತವಾಗಿ ಪಕ್ಷ, ನಾವು ಶಾಶ್ವತವಾಗಿ ಆಡಳಿತ.
ಆಯ್ತು, ಸ್ವಲ್ಪ ಪ್ರತಿಬಂಧ ಆಯ್ತು, ಮಾತಾಡ್ತೇನೆ, ಅಗತ್ಯ ಮಾತಾಡಿ. ನೀವು ಕೂತ್ಕೊಳ್ಳಿ ಈಗ.
ಸಮಯ ಬಂದ್ರೆ ಮಾಡ್ತೀವಿ, ಅವ್ರ
ಇಲ್ಲ, ಚರ್ಚೆಗೆ ಯಾವಾಗ ಕೊಡ್ತೀರಿ?
ಹೌದು, ಕೊಡ್ತಾರೆ
ಹತ್ರ ಹೇಳ್ಸ್ಕೊಳ್ಳೋದು ಬೇಕಿಲ್ಲ.
ಹೇಳ್ಬಿಡಿ, ನೀವು ಅನೌನ್ಸ್ ಮಾಡ್ಬಿಡಿ, ಅನೌನ್ಸ್ ಮಾಡಿ.
ಮಾತಾಡಿ. ಈಗ
ಇಲ್ಲಿ ನಿಲುವಳಿ ಸೂಚನೆನ ಯಾವಾಗ ಕೊಡ್ತೀರಾ ಅಂತ ಹೇಳ್ಬಿಡಿ,
ಇದಕ್ಕೆ
ಡಿಸಿಷನ್ ಕೊಟ್ಬಿಡಿ,
ಅಲ್ಲಲ್ಲ,
ಕನ್ವರ್ಟ್ ಮಾಡಿ.
ಇದು ರೋಗ ಹೇಳುವುದು ನೀವೇ, ಮದ್ದು ಕೊಡುದು ನೀವೇ, ಮತ್ತೆ ನಾನೇ ಯಾಕೆ ಇಲ್ಲಿ? ಎಲ್ಲ ನಿಮ್ದೇ, ನೀವು ಹೇಳಿದ್ದು ನೀವೇ ಮಾಡುದು. ಅದು ನೀವು ವಿಚಾರ ಏನಿದೆ ಒಂದು ನಿಯಮ ಪ್ರಕಾರ ನಾವು ಅಧಿವೇಶನ ತಕೊಂಡು ಹೋಗುವ, ನಿಯಮಕ್ಕೆ ಮೀರಿ ಖಂಡಿತವಾಗಿ ನಾನು ಮಾಡ್ಲಿಕ್ಕೆ ಏನ್ ಮಾಡ್ಲಿಕ್ಕೆ ಕೂಡ ಹೋಗುದಿಲ್ಲ. ನಿಮ್ಮ ವಿಶೇಷ ಮಹತ್ವ ವಿಚಾರಗಳು ಚರ್ಚೆ ಮಾಡಬೇಕಂದ ಒಂದು ಅಪೇಕ್ಷೆಯಲ್ಲೂ ಕೂಡ ಬಹಳ ಆಗ್ತದೆ, ಉತ್ಸಾಹ ಕೂಡ. ಇವತ್ತು ಅವರು ಕೊಬ್ಬರಿ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ಇವತ್ತು ಕೊಬ್ಬರಿಗೆ ಸಂಬಂಧಪಟ್ಟಾಗೆ ಅದು ನಮ್ಮ ರಾಜ್ಯಪಾಲ ಭಾಷಣದಲ್ಲಿ ಕೂಡ ಇವತ್ತು ಬಂದಿದೆ, ಅದರಲ್ಲಿ ಕೂಡ ಚರ್ಚೆಗೆ ತಗೊಳ್ಳುವಂತ ಅವಕಾಶ ಇದೆ. ಮತ್ತೆ ನೀವು ಶೂನ್ಯ ವೇಳೆ ಅಂತ ಕೇಳಿದ್ದೀರಿ, ನೀವು ನಾಳೆ ಬೆಳಿಗ್ಗೆ ಬರೆದು ಕೊಡಿ, ಶೂನ್ಯ ವೇಳೆ ನಾಳೆ ಬೆಳಿಗ್ಗೆ ನಿಮಗೆ ಕೊಡುವ. ಇಲ್ಲಿ ನಿಮ್ದು ಏನಾಗಿದೆ ಅಂತ ಹೇಳಿದ್ರೆ ಎರಡನೇದಾಗಿ ಇವತ್ತು ಬಂದಿದೆ. ಇದಕ್ಕೆ ಫಸ್ಟ್ ಏನೇ ಕಾನೂನು ನಿಯಮ ಏನಿದೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಸೆಕೆಂಡ್ ಬಂದ್ರೆ ಅದು ಆಟೋಮೆಟಿಕ್ ಆಗಿ ಅದು ವ್ಯಾಲ್ಯೂ ಬರುವುದಿಲ್ಲ. ನಿಮ್ಗೆ ಅದಕ್ಕೆ ನಾಳೆ ಬೆಳಿಗ್ಗೆ ಹೊಸ ಅರ್ಜಿ ಕೊಟ್ಟು ಇಮಿಡಿಯೇಟ್ ನಿಮಗೆ ತಗೊಳ್ಳುವಂತ ಅವಕಾಶ ಕೂಡ ಇದೆ. ಅಲ್ಲ, ನೀವು ಹೇಳುವ ಪ್ರಕಾರ ಏನಾದ್ರೂ ಇಲ್ಲ ಪ್ರತಿಪಕ್ಷದವರಿಗೆ ಮೊದಲ ಆದ್ಯತೆ ಕೊಡ್ಬೇಕೆಂಬ ನಿಯಮ ಇದ್ದಂತ ಹೇಳಿದ್ರೆ ಈ ಪ್ರಶ್ನೋತ್ತರ ತಕ್ಷಣ ನಿಯಮ ಪರಿಶೀಲಿಸಿದ ಅದನ್ನು ತೀರ್ಮಾನ ನಾನು ಕೊಡ್ತೇನೆ. ಈಗ ಪ್ರಶ್ನೋತ್ತರಕ್ಕೆ ಸಂಬಂಧಪಟ್ಟಾಗೆ ಬಂದಿದ್ದಾರೆ ನಮ್ಮ ಬೋಸರಾಜ್ ಅವರು ಕಾರ್ಯಕ್ರಮ ಹೋಗಿದ್ದ ಕಾರಣ ಫಸ್ಟ್ ಮೂರು ಅವರ.